ಸ್ವಚ್ಛತೆಯೇ ಸಂಸ್ಕೃತಿ ಎಂಬ ಮಾತಿಗೆ ಅನುಗುಣವಾಗಿ ಭಾರತೀಯ ರೈಲ್ವೆ ನ್ಯರ್ಮಲ್ಯೀಕರಣ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಮಹತ್ವ ನೀಡುತ್ತಿದೆ ಆ ಕುರಿತು ಒಂದು ವರದಿ ಹಾಸಿಗೆಗಳ ಮೇಲು ಹೊದಿಕೆ ಕಂಬಳಿಗಳನ್ನು ಬೃಹತ್ ವಾಷಿಂಗ್ ಮೆಷಿನ್ಗಳಲ್ಲಿ ಸ್ವಚ್ಛಗೊಳಿಸುತ್ತಿರುವ ಸಿಬ್ಬಂದಿ ಸ್ವಚ್ಛಗೊಂಡ ಹೊದಿಕೆಗಳನ್ನು ಅತ್ಯಾಧುನಿಕ ಯಂತ್ರಗಳ ಮೂಲಕ ಐರನ್ ಮಾಡಿ ಸಜ್ಜುಗೊಳಿಸುವ ಕಾರ್ಮಿಕರು ಇವು ನೈಋತ್ಯ ರೈಲ್ವೆ ಭಾಗಗಳಲ್ಲಿ ಕಂಡುಬಂದ ದೃಶ್ಯಗಳು ಭಾರತೀಯ ರೈಲ್ವೆ ಪ್ರಯಾಣಿಕರ ವಿಶ್ವಾಸ ಹೆಚ್ಚಿಸಲು ನೈರ್ಮಲ್ಯ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಮಹತ್ವ ನೀಡುತ್ತಿದೆ ದೂರದ ನಗರಗಳಿಗೆ ಎಸಿ ಬೋಗಿಗಳಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸ್ವಚ್ಛತೆಯಿಂದ ಸಿದ್ಧಪಡಿಸಲಾದ ಹೊದಿಕೆ ಕಂಬಳಿ ಟವೆಲ್ ಇತ್ಯಾದಿಗಳನ್ನು ನೀಡುವ ಮೂಲಕ ಸುಖಕರ ಪ್ರಯಾಣದ ಸೌಲಭ್ಯಗಳನ್ನು ಉತ್ತಮಗೊಳಿಸುತ್ತಿದೆ ಕಾಲಕಾಲಕ್ಕೆ ಸ್ವಚ್ಛತೆ ಜೊತೆಗೆ ಎರಡು ಸಾವಿರದ ಹದಿನೆಂಟರಿಂದ ಉ ಕಂಬಳಿಗಳನ್ನು ಎರಡು ವರ್ಷಗಳಿಗೆ ಒಮ್ಮೆ ಬದಲಾಯಿಸಲಾಗುತ್ತಿದೆ ಬೆಡ್ಶೀಟ್ಗಳು ಸೇರಿದಂತೆ ಎಲ್ಲ ಲೆನಿನ್ ವಸ್ತ್ರಗಳನ್ನು ಒಮ್ಮೆ ಬಳಸಿದ ಬಳಿಕ ಕಡ್ಡಾಯವಾಗಿ ಸ್ವಚ್ಛಗೊಳಿಸಲಾಗುತ್ತಿದೆ ಭಾರತೀಯ ರೈಲ್ವೆ ಎಸಿ ಬೋಗಿಗಳಲ್ಲಿ ಸುಮಾರು ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಕಾಪಾಡಲಾಗುತ್ತದೆ ಇದು ಕಂಬಳಿಗಳ ಮಾಡಿದೆ ಜೊತೆಗೆ ಪ್ರಯಾಣಿಕರ ಅಗತ್ಯ ಆರಾಮದಾಯಕ ವ್ಯವಸ್ಥೆಗೆ ಅನುಗುಣವಾಗಿ ಬೆಡ್ಶೀಟ್ಗಳನ್ನು ಕಾಲಕಾಲಕ್ಕೆ ಬದಲಾಯಿಸಲಾಗುತ್ತಿದೆ ನೈಋತ್ಯ ರೈಲ್ವೆ ಭಾಗಗಳಲ್ಲಿನ ಯಾಂತ್ರೀಕೃತ ಲಾಂಡ್ರಿ ಸೌಲಭ್ಯಗಳ ಬಳಕೆಯಿಂದ ಸ್ವಚ್ಛತೆಗೆ ಅತಿ ಹೆಚ್ಚಿನ ಆದ್ಯತೆ ದೊರೆತಿದೆ ಹುಬ್ಬಳ್ಳಿ ಮತ್ತು ಮೈಸೂರಿನಲ್ಲಿ ಪ್ರತಿ ಮೂರು ಪಾಯಿಂಟ್ ಐದು ಟನ್ ಮತ್ತು ಬೆಂಗಳೂರಿನಲ್ಲಿ ಹತ್ತು ಟನ್ ತೂಕದ ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಘಟಕಗಳು ಕಾರ್ಯಾಚರಣೆಯಲ್ಲಿವೆ ದೂರದರ್ಶನದೊಂದಿಗೆ ಪ್ರಯಾಣಿಕರಾದ ಚೇತನ ಎಸಿ ಬೋಗಿಗಳಲ್ಲಿ ಇತ್ತೀಚೆಗೆ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಶೌಚಾಲಯ ಸೇರಿದಂತೆ ಆಸನಗಳಲ್ಲಿ ಶುಚಿತ್ವ ಕಾಪಾಡಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು ಮತ್ತೋರ್ವ ಪ್ರಯಾಣಿಕ ಗಿರೀಶ್ ಈ ಹಿಂದಿನ ದಿನಗಳಿಗೆ ಹೋಲಿಕೆ ಮಾಡಿದರೆ ಪ್ರಸ್ತುತ ದಿನಗಳಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ ಪ್ರತಿನಿತ್ಯ ಎಸಿ ಬೋಗಿ ಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ ಇದರಿಂದ ಪ್ರಯಾಣ ಆರಾಮದಾಯಕ ಎನಿಸುತ್ತದೆ ಎಂದು ತಿಳಿಸಿದರು ಸ್ಲೀಪರ್ ಕೋಚಲ್ಲೂ ಕೂಡ ಹೋಗ್ತೀನಿ ಮತ್ತೆ ನಾನು ಎಸಿಯಲ್ಲೂ ಕೂಡ ಓಡಾಡಿದ್ದೀನಿ ಕಂಪೇರ್ ಟು ಪ್ರೀವಿಯಸ್ ಆಗಿ ಏನಿತ್ತು ರೈಲ್ವೆ ದು ಏನು ಸಿಸ್ಟಮೆಟಿಕ್ ಏನ್ ಇತ್ತು ಬೆಡ್ಸೀಟ್ ಆಗಲಿ ಕ್ಲೀನ್ ಮೆಸ್ ಹೈಜೀನ್ ಆಗಲಿ ಆಗ್ಲಿ ಕಂಪೇರ್ ಮಾಡೋದಾದ್ರೆ ಈಗ ಚೆನ್ನಾಗಿದೆ ರೆಗ್ಯುಲರ್ ಆಗಿ ಅದನ್ನ ಕ್ಲೀನ್ ಮಾಡ್ತಿದ್ದಾರೆ ಲಾಂಡ್ರಿ ವ್ಯವಸ್ಥೆ ಉಸ್ತುವಾರಿ ಅಧಿಕಾರಿ ಜಾನ್ ವಿಲ್ಸನ್ ಪ್ರಯಾಣಿಕರು ಉಪಯೋಗಿಸಿದ ಬೆಡ್ಶೀಟ್ಗಳನ್ನು ಪ್ರತಿನಿತ್ಯ ಸ್ವಚ್ಛಗೊಳಿಸಲಾಗುತ್ತದೆ ಯಂತ್ರಗಳ ಮೂಲಕ ಸ್ವಚ್ಛಗೊಳಿಸಿ ಎಸಿ ಬಗೆಗಳಿಗೆ ರವಾನಿಸಲಾಗುತ್ತದೆ ಎಂದರು ಸೆಗ್ರಿಕೇಷನ್ ಮಾಡಿ ಗುಡ್ ಇದ್ದಿದ್ದು ವಾಶ್ ಮಾಡ್ತೀವಿ ಇದ್ದಿದ್ದು ಕ್ಲೀನಿಂಗ್ ಅಂತ ಮಾಡಿ ಆದಮೇಲೆ ಮತ್ತು ರೀವಾಶ್ ಮಾಡಿ ಅದರಾಗ ಕ್ವಾಲಿಟಿ ಆಫ್ ದಟ್ ಲೀನಟ್ಸ್ ವಾಷಿಂಗ್ ಸೊ ಅದು ಚೆಕ್ ಮಾಡಿದ ಮೇಲೆ ದೆನ್ ಫೀಡಿಂಗ್ ಬೆಲ್ಟ್ದಾಗ ವಾಷಿಂಗ್ ಟ್ರಯರ್ದಾಗ ಹಾಕಿ ಸೊ ಫೀಡಿಂಗ್ ಬೆಲ್ಟ್ನಾಗ ತಗೊಂಡು ಐರನಿಂಗ್ ಹಾಕಿ ಐರನಿಂಗಿಂದ ಫೋಲ್ಡ್ ಮಾಡಿ ಮ್ಯಾನ್ವಲಿಂದ ಮತ್ತು ಪ್ಯಾಕಿಂಗ್ ನೈಋತ್ಯ ರೈಲ್ವೆ ವಲಯದ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮಂಜುನಾಥ್ ಎರಡು ಸಾವಿರದ ಹತ್ತರಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಸ್ವಚ್ಛಗೊಳಿಸಲಾಗುತ್ತಿತ್ತು ಎರಡು ಸಾವಿರದ ಹದಿನಾರರಲ್ಲಿ ಎರಡು ತಿಂಗಳಿಗೆ ಇಳಿಸಲಾಯಿತು ಈಗ ಪ್ರತಿ ಹದಿನೈದು ದಿನಗಳಿಗೆ ಸ್ವಚ್ಛಗೊಳಿಸಲಾಗುತ್ತಿದೆ ಎಂದು ತಿಳಿಸಿದರು ತಿಂಗಳಿಗೆ ಒಂದು ಸತಿ ಮಿನಿಮಮ್ ಆಗಿ ಅದನ್ನ ವಾಶ್ ಮಾಡಬೇಕು ನಾವು ಇದ್ದೀವಿ ಇನ್ ಕೇಸ್ ದಟ್ ಮ್ಯಾಕ್ಸಿಮಮ್ ಟು ಆಫ್ ಡೇಸ್ ಅದಕ್ಕಿಂತ ಕಡಿಮೆನೇ ಆಗಬಹುದು ಗಲೀಜಾಗಿದೆ ನೋಡ್ಕೊಂಡ್ಬಿಟ್ಟು ಬಿಟ್ಟು ನಾವು ಯೂಸ್ ವಾಶ್ ಮಾಡ್ತಾರೆ ಅದು ಲಿನೆನ್ ಏನ್ ಕೊಡ್ತೀವಿ ಎರಡು ಟೂ ಪೇರ್ ಆಫ್ ಬೆಡ್ಶೀಟ್ಸ್ ಕೊಡ್ತೀವಿ ಮತ್ತೆ ಪಿಲ್ಲೋ ಕವರ್ಸ್ ಮತ್ತೆ ಹ್ಯಾಂಡ್ ಟಬಲ್ಸ್ ಇರುತ್ತೆ ಇದರಲ್ಲಿ ಏನಂದ್ರೆ ಈ ಎಂಟೈರ್ ಲಿನನ್ ಸೆಟ್ನ ಆಫ್ಟರ್ ಯೂಸೇಜ್ ಒನ್ ಯೂಸೇಜ್ ಇಮಿಡಿಯೇಟ್ಲಿ ನಾವು ಅದನ್ನ ವಾಶ್ ಮಾಡಕ್ ಕಳಿಸ್ತಾ ಇದ್ದೀವಿ ಒಟ್ಟಾರೆಯಾಗಿ ಭಾರತೀಯ ರೈಲ್ವೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ